ರೇಣುಕಾ ಎಲ್ಲಮ ದೇವಿ ದೇವತೆಯ ಕತೆ ಮುಂದುವರೆದ ಭಾಗ. ಸದ್ಯಕ್ಕೆ ದೇವಾಲಯ ಮತ್ತು ಸಂಬಂಧಿತ ಸ್ಥಳಗಳು. ಹೈದರಾಬಾದಿನ ಸಾಲಪಂದ ಬಂಡ ಚಾರ್ ಚಾರ್ಮಿ ಚಾರ್ಮಿನಾರ್ನಲ್ಲಿ ರೇಣುಕಾಂಬ ದೇವಾಲಯ ಇದೆ. ಇದು ಹದಿನೇಳನೇ ಶತಮಾನದ ಪುರಾತನ ದೇವಾಲಯವಾಗಿದ್ದು, ಇದು ನಿಜಾಮ ಆಳ್ವಿಕೆಯಲ್ಲಿ ಹೈದರಾಬಾದ್ ರಾಜ ಮತ್ತು ಪ್ರಧಾನಮಂತ್ರಿಯಾಗಿದ್ದ ರೇಣುಕಾದಾಸ್ ಬಲ್ಲೇರಾವ್ ಅವರ ದೇವ ದೇವಡಿಯಲ್ಲಿದೆ. ಈ ದೇವಿ ಇಚ್ಛೆಗಳನ್ನು ನೀಡುವಳು ಮತ್ತು ಎಲ್ಲ ದುಷ್ಟ ಮಾಟಮಂತ್ರದಿಂದ ತನ್ನ ಮಕ್ಕಳನ್ನು ಭೇಟಿ ಮಾಡುವಳು ಎಂಬ ನಂಬಲಾಗಿದೆ. ನವರಾತ್ರಿ ಒಂಬತ್ತು ದಿನಗಳು ಮಾತ್ರ ಈ ದೇವಾಲಯ ಸಾರ್ವಜನಿಕರು ತೆರೆದಿರುತ್ತೆ ಮತ್ತು ಲಕ್ಷಾಂತರ ಭಕ್ತರು ಭೇಟಿ ನೀಡ್ತಾರೆ. ಅಂದರೆ ರೇಣುಕಾ ಎಲ್ಲಮ್ಮ ದೇವಿ ಕೆಲವೊಂದು ದೇವಾಲಯ ಕಂಡುಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ಎಲ್ಲಿ ಕಂಡುಬರುತ್ತೆ ಇದು ಹೈದರಾಬಾದ್. ಹೈದರಾಬಾದಿನ ಸಾಲಿಬಂದ ಬುಂಡ ಚಾರ್ ಚಾರ್ಮಿನಾರ್ನಲ್ಲಿ ಆ ಪ್ಲೇಸ್ ಒಳಗೆ ಹೈದರಾಬಾದಿನ ಸಾಲಿಬಂದ ಬುಂಡ ಚಾರ್ಮಿನಾರ್ನಲ್ಲಿ ರೇಣುಕಾಂಬ ದೇವಾಲಯ ಇದೆ. ರೇಣುಕಾ ಅಂಬಾ ದೇವಾಲಯ ಇದೆ. ಯಾವ ದೇವಾಲಯ ಇದೆ? ರೇಣುಕಾ ಅಂಬಾ ದೇವಾಲಯ ಇದೆ. ಇದು ಹದಿನೇಳನೇ ಶತಮಾನದ ಪುರಾತನ ದೇವಾಲಯ. ಎಷ್ಟನೇ ಶತಮಾನದಲ್ಲಿ ಕಟ್ಟಿಸಲಾಗಿದೆ? ಹದಿನೇಳನೇ ಶತಮಾನದಲ್ಲಿ ಕಟ್ಟಿಸಲಾಗಿದೆ ರೇಣುಕಾ ಅಂಬಾ ದೇವಾಲಯ. ಇದು ನಿಜಾಮ ಆಳ್ವಿಕೆಯಲ್ಲಿ, ಇದು ಯಾವ ಆಳ್ವಿಕೆಯಲ್ಲಿ ಕಂಡುಬರುತ್ತೆ? ಇದು ನಿಜಾಮರ ಆಳ್ವಿಕೆಯಲ್ಲಿ ಹೈದರಾಬಾದಿನ ರಾಜ ಹೈದರಾಬಾದಿನ ರಾಜ ಮತ್ತು ಪ್ರಧಾನಮಂತ್ರಿಯಾಗಿದ್ದ ರೇಣುಕಾದಾಸ್ ಬಲ್ಲೇರಾವ್ ರೇಣುಕಾದಾಸ್ ಬಲ್ಲೇರಾವ್ ಅವರು ಅವರ ದೇವಡಿಯಲ್ಲಿದೆ. ಅಂದರೆ ಅವರ ಅವರ ಅಸ್ತಿಂದಲ್ಲಿ ಇದೆ ಇರ್ಬೋದು. ಈ ದೇವಿ ಇಚ್ಛೆಗಳನ್ನು ನೀಡುವಳು ಈ ದೇವಿ ಇಚ್ಛೆಗಳನ್ನು ನೀಡುವಳು ಮತ್ತು ಎಲ್ಲ ದುಷ್ಟ ಮಾಟ ಮಾತ್ರ ತನ್ನ ಮಕ್ಕಳನ್ನು ಭೇಟಿ ಮಾಡುವಂತ ನಂಬಲಾಗಿದೆ ಅಂತ ಹೇಳ್ಬೋದು. ನವರಾತ್ರಿ ಒಂಬತ್ತು ದಿನಗಳು ಮಾತ್ರ ಈ ದೇವರಿಗೆ ಸಾರ್ವಜನಿಕರು ತೆರೆದಿರುತ್ತೆ. ಅಂದರೆ ನವರಾತ್ರಿ ಗೊತ್ತಿಲ್ಲ, ನವರಾತ್ರಿ ಒಂಬತ್ತು ದಿವಸ ಪಬ್ಲಿಕ್ ಪಬ್ಲಿಕ್ ನೋಡೋಕ್ಕೋಸ್ಕರ ಈ ದೇವರು ತೆರೆದಿರ್ತಾರೆ. ನೆಕ್ಸ್ಟು ಹೈದರಾಬಾದಿನ ಪಲ್ಲಂಪೇಟೆ ನೆರೆಯಲ್ಲಿರುವ ಬಲಂಪೇಟೆಯಲ್ಲಿ ಎಲ್ಲಮ್ಮ ದೇವರು ಪ್ರಸಿದ್ಧ ದೇವಾಲಯ ಒಂದಾಗಿದೆ. ಓ ನೆಕ್ಸ್ಟ್ ದೇವಾಲಯ ಎಲ್ಲಿ ಕಂಡು ಬರುತ್ತೆ? ಹೈದರಾಬಾದ್ನ ಬಲಂಪೇಟೆ ಬಲಂಪೇಟೆ ನೆರೆಯಲ್ಲಿರುವ ನೆರೆಹೊರೆಯಲ್ಲಿರುವ ಬಲಂಪೇಟೆ ಎಲ್ಲಮ್ಮ ದೇವಾಲಯವು ಪ್ರಸಿದ್ಧ ದೇವಾಲಯ ಆಗಿದೆ. ಬಲಂಪೇಟೆ ಎಲ್ಲಮ್ಮ ದೇವಾಲಯ ಇದು ಹೈದರಾಬಾದ್ ಕಂಡು ಬರುತ್ತೆ. ಇದು ಇದು ಕೂಡ ಒಂದು ಪ್ರಸಿದ್ಧ ದೇವಾಲಯ. ರೇಣುಕಾ ಎಲ್ಲಮ್ಮ ದೇವಿ ಪ್ರಸಿದ್ಧ ದೇವಾಲಯ ಆಗಿದ್ದು, ಇಲ್ಲಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಎಲ್ಲಮ್ಮ ಕಲ್ಯಾಣೋತ್ಸವವನ್ನು ಆಚರಿಸ್ತಾರೆ. ಅಂದರೆ ಪ್ರತಿ ಆಷಾಢಕ್ಕೊಮ್ಮೆ, ಪ್ರತಿ ವರ್ಷ ಇಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಆಷಾಢ ಮಾಸ, ಆಷಾಢ ಮಾಸ ಇರ್ತಲ್ಲ, ಚೈತ್ರ ಮಾಸ ಆಷಾಢ ಮಾಸ ಇರ್ತಲ್ಲ, ಅದರೊಳಗೆ ಆಷಾಢ ಮಾಸದಲ್ಲಿ ಎಲ್ಲಮ್ಮ ಕಲ್ಯಾಣೋತ್ಸವ, ಎಲ್ಲಮ್ಮನ ಕಲ್ಯಾಣೋತ್ಸವವನ್ನು ಆಚರಿಸ್ತಾರೆ.
ಬಲ್ಲಂಪೇಟೆ ಒಳಗೆ, ಆಂಧ್ರ ಇದು ಹೈದರಾಬಾದ್ ಒಳಗೆ. ಸಾವಿರ ಯಾತ್ರಿಕರು ದೇವಿಯ ಆಶೀರ್ವಾದ ಪಡೆಯಲು ವಿಶೇಷ ಆಚರಣೆ ಮಾಡ್ತಾರೆ. ಸಾವಿರ ಸಾವಿರ ಯಾತ್ ಯಾತ್ರಿಕರು, ಸಾವಿರಾರು ಭಕ್ತರು ಇಲ್ಲಿ ಬಂದು ಏನು ಮಾಡ್ತಾರೆ, ಆಸನ ಪಡೆದು ಮತ್ತು ಆಚರಣೆ ಮಾಡ್ತಾರೆ. ಆಚರಣೆ ಮಾಡ್ತಾರೆ ಯಾವುದು ದೇವಿ ಪ್ರತಿಮೆ ನೆಲಮಟ್ಟಕ್ಕಿಂತ ಹತ್ತು ಅಡಿ ಆಳದಲ್ಲಿದೆ. ಬಲ್ಲಂಪೇಟೆ ಯಲ್ಲಮ್ಮ ದೇವಿಯಲ್ಲಿ ಸಂಕೀರ್ಣದಲ್ಲಿ ಒಂದು ಬಾವಿ ಇದೆ ಮತ್ತು ಕೆಲವು ಭಕ್ತರು ಬಾವಿಯಲ್ಲಿ ನೀರು ಎಲ್ಲ ಕಾಯಿಲೆಯನ್ನು ಗುಣಪಡಿಸ್ತದೆ ನಂಬ್ತಾರೆ. ಬಲ್ಲಂಪೇಟೆ ಯಲ್ಲಮ್ಮ ದೇವಿಯಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಎಲ್ಲರೂ ಬಂದು ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿದ್ಮೇಲೆ ಎಲ್ಲ ಕಾಯಿಲೆಗಳನ್ನು ಕಾಯಿಲೆಗಳನ್ನು ಮಾಯವಾಗುತ್ತೆ ಅಂತ ನಂಬ್ತಾರೆ. ಇಲ್ಲಿ ಸ್ನಾನ ಮಾಡಿದ್ನೆಲ್ಲ ಅಸ್ಪೃಶ್ಯತೆ ಮತ್ತು ಚರ್ಮ ರೋಗವನ್ನು ಶುದ್ಧೀಕರಿಸುತ್ತೆ. ಎಲ್ಲ ಅಸ್ಪೃಶ್ಯತೆ ಇರ್ಬೋದು ಮತ್ತು ಚರ್ಮ ಕಾಯಿಲೆ ಕಾಯಿಲೆಗಳನ್ನು ಗುಣಪಡಿಸುತ್ತೆ ಅಂತ ಹೇಳ್ಬೋದು. ಈ ಪವಿತ್ರ ನೀರನ್ನು ತೀರ್ಥಮ್ ಅಂತ ಕರೀತಾರೆ. ಈ ಪವಿತ್ರ ನೀರನ್ನು ತೀರ್ಥಮ್ ಅಂತ ಕರೀತಾರೆ. ನವೀಕರಣ ಸಮಯದಲ್ಲಿ ಬೆಳಗಿದ ದೇವಾಲಯದಲ್ಲಿ ಅಖಂಡ ಜ್ಯೋತಿ ಇದೆ ಅಂತ ಹೇಳ್ಬೋದು. ಇಷ್ಟು ಸವದತ್ತಿ ಎಲ್ಲಮ್ಮ ಗುಡಿ ದೇವಸ್ಥಾನ, ಎಲ್ಲಮ್ಮ ದೇವಸ್ಥಾನ ಪ್ರತಿ ವರ್ಷ ಎರಡು ಸಾವಿರದಿಂದ ಅರವತ್ತು ಸಾವಿರ ಭಕ್ತರು ಸೇರ್ತಾರೆ. ಪ್ರತಿ ವರ್ಷ ಎರಡು ಸಾವಿರದಿಂದ ಅರವತ್ತು ಸಾವಿರ ಭಕ್ತರು ಸೇರ್ತಾರೆ. ಪ್ರತಿ ವರ್ಷ ಎರಡು ಸಾವಿರದಿಂದ ಅರವತ್ತು ಸಾವಿರಷ್ಟು ಭಕ್ತರು ಸೇರ್ತಾರೆ ಅಂತ ಹೇಳ್ಬೋದು. ಎಲ್ಲಮ್ಮ ಗುಡಿ ಒಳಗೆ ರೇಣುಕಾ ಎಲ್ಲಮ್ಮ ದೇವಿ ಸವದತ್ತಿ ಐತಲ್ಲ, ಅಲ್ಲಿ ಸೇರ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟು ನೆಕ್ಸ್ಟ್ ದೇವಾಲಯಗಳು ದೇವಾಲಯಗಳನ್ನು ನೋಡೋಣ. Thank you so much.